ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಎ ಡಿ ಎ ಬೆಂಗಳೂರಲ್ಲಿ ನೇಮಕಾತಿ ನಡೀತಾ ಇದೆ. ಎ ಡಿ ಎ ಅಂದರೆ ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ, ಅಂದರೆ ಇಲ್ಲಿರ್ತಕ್ಕಂಥ ಬೆಂಗಳೂರಲ್ಲಿ ನೇಮಕಾತಿ ಆಗಿದೆ. ಇಲ್ಲಿ ಚಾಲಕ ಅಂದರೆ ಡ್ರೈವರು ಮತ್ತು ಸ್ಟೆನೋಗ್ರಾಫರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಎಂಟನೇ ತರಗತಿ ಮತ್ತು ಪದವಿಯನ್ನು ಪಾಸಾದ ಪುರುಷ ಮತ್ತು ಮಹಿಳೆಯರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ವೇತನ ಬಂದ್ಬಿಟ್ಟು ಹದಿನೆಂಟು ಸಾವಿರದಿಂದ ಎಂಬತ್ತೊಂದು ಸಾವಿರವರೆಗೆ ಪರ್ ಮಂತ್ ಇರುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕು, ಎಜುಕೇಷನು, ಸ್ಯಾಲ್ರಿ ಹಾಗೂ ಅಪ್ಲೈ ಮಾಡಿ ಅಂತ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ ಸಿ ಎಸ್ ಸಿ ಬಗ್ಗೆ, ಜಾಬ್ ಬಗ್ಗೆ, ಸರ್ಕಾರ ಇದ್ರೆ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಎ ಡಿ ಎ ನೇಮಕಾತಿ ಆಗಿದೆ. ಎ ಡಿ ಅಂದರೆ ಇಲ್ಲಿರ್ತಕ್ಕಂಥ ಇದು ಏರೋನಾಟಿಕಲ್ ಡೆವಲಪ್ಮೆಂಟ್ ಏಜೆನ್ಸಿ ಹುದ್ದೆಗಿದೆ. ಇದು ಬೆಂಗಳೂರಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಯಾವ ಹುದ್ದೆ ಖಾಲಿ ಏನು ಅಂತ ಈ ವಿಡಿಯೋದಲ್ಲಿ ಮಾಹಿತಿ ನೋಡೋಣ. ಇಲ್ಲಿ ನೋಟಿಫಿಕೇಶನ್ ಕೂಡ ಕೆಳಗಡೆ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ಮಾಹಿತಿ ನೋಡಿ. ಇವಾಗ ಇದು ಆಪ್ಷನ್ ಮಾತ್ರ ನೋಟಿಫಿಕೇಶನ್ ಆಗಿದೆ. ಇದನ್ನ ಆಮೇಲೆ ಹೇಳ್ತೀನಿ ಯಾವ ರೀತಿ ಅಂತ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿ ನೋಡಿ, requirement of the post of stenographer and driver ಹುದ್ದೆಯಿಂದ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೆಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ತಾರೀಕು ಮಾಹಿತಿ ಬಂದಂಥ ಇದಾಗಿದೆ ಇದು. ಇಲ್ಲಿ Aeronautical Development Agency Autonomous Body and soci society under the Department of Defence R and D Minister of Defence ಅಂತ ಕೊಟ್ಟಿದ್ದಾರೆ. ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಇಲ್ಲಿರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ serial number, number of post, vacancy, category ಮತ್ತು ಪೇಮೆಂಟು, ಆಮೇಲೆ ಮ್ಯಾಕ್ಸಿಮಮ್ ಬೇಸಿಕ್ ಪೇ, ಇಲ್ಲಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಮೊದಲನೇದಾಗಿ ಒಂದನೇ ಹುದ್ದೆ ಬಂದ್ಬಿಟ್ಟು ಸ್ಟೆನೋಗ್ರಾಫರ್ ಹುದ್ದೆ, ಒಂದು ಹುದ್ದೆ ಖಾಲಿ ಇದೆ. ಇದು ಜನರಲ್ದವ್ರಿಗಿದೆ. ಲೆವೆಲ್ ಫೋರ್ ಅಂತ ಕೊಟ್ಟಿದ್ದಾರೆ. ಇಪ್ಪತ್ತೈದು ಸಾವಿರದ ಐದುನೂರಿಂದ ಎಂಬತ್ತೊಂದು ಸಾವಿರದ ಒಂದು ರೂಪಾಯಿ ಪರ್ ಮಂತ್ ಚಾಲು ಇರುತ್ತೆ. ಬೇಸಿಕ್ ಪೇ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ. ಏಜ್ ಲಿಮಿಟು ಮೂವತ್ತುವರೆಗೆ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು ಡ್ರೈವರ್ ಹುದ್ದೆ ಅಂತ ಕೊಟ್ಟಿದ್ದಾರೆ. ಚಾಲಕ ಹುದ್ದೆಗಳು ಎರಡು ಪೋಸ್ಟ್ ಖಾಲಿ ಡ್ರೈವರ್ ಹುದ್ದೆಗಳು, ಇದು ಜನರಲ್ ಕೆಟಗರಿಗಿವೆ. ಲೆವೆಲ್ ಬಂದ್ಬಿಟ್ಟು ಹದಿನೆಂಟು ಸಾವಿರದ ಹದಿನೆಂಟು ಸಾವಿರದಿಂದ ಐವತ್ತಾರು ಸಾವಿರವರೆಗೆ ಸ್ಯಾಲರಿ ಇರುತ್ತೆ. ಬೇಸಿಕ್ ಪೇ ಬಂದು ಹದಿನೆಂಟು ಸಾವಿರ ರೂಪಾಯಿ ಇರುತ್ತೆ. ಇವರು ಕೂಡ ಮೂವತ್ತು ವರ್ಷವರೆಗೆ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಇಲ್ಲಿ ಮಿನಿಮಮ್ ಎಜುಕೇಷನ್ ಕ್ವಾಲಿಫಿಕೇಷನ್ ಕೊಟ್ಟಿದ್ದಾರೆ. ಪೋಸ್ಟ್ ನಂಬರ್, ಇಲ್ಲಿ ಪೋಸ್ಟ್ ನಂಬರ್ ಕೊಟ್ಟಿದ್ದಾರೆ ಸ್ಟೆನೋಗ್ರಾಫರ್ ಅಂತ. ಇದು ಡ್ರೈವರ್ ಹುದ್ದೆದಾಗಿದೆ. ಸ್ಟೆನೋಗ್ರಾಫರ್ ಹುದ್ದೆಗೆ at least bachelor degree in the arts, science, commerce, business ಯಾವುದಾದ್ರೂ ಒಂದು ಪಾಸ್ ಆಗಿರೋ ಕೊಟ್ಟಿದ್ದಾರೆ. ಅಥವಾ at least bachelor degree arts, commerce, science with diploma ಆದರೂ ಕೂಡ ಇದಕ್ಕೆ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ.
ಡಿಗ್ರಿಯಲ್ಲಿ ಯಾವುದೇ ಪದವಿ, ಆರ್ಟ್ಸು, ಕಾಮರ್ಸು, ಸೈನ್ಸ್ ಯಾವುದಾಗಿರಬೇಕು ಅಥವಾ ಡಿಪ್ಲೊಮಾದವರು ಕೂಡ ಅದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಡ್ರೈವರ್ ಹುದ್ದೆಗಳು ಬಂದ್ಬಿಟ್ಟು at least pass with eighth standard, ಅಂದರೆ ಎಂಟನೇ ತರಗತಿ ಪಾಸಾದ್ರು ಕೂಡ ಇದಕ್ಕೆ ಡ್ರೈವಿಂಗ್ ಹುದ್ದೆಗೆ ಅರ್ಜಿ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಅವ್ರ ಹತ್ರ. Light and heavy vehicle driving licence issued by the Government of Karnataka ಅಥವಾ ಸ್ಟೇಟ್ ಗೌರ್ಮೆಂಟ್ ಕೊಟ್ಟಿದ್ದಾರೆ. S L C eighth pass ಆಗಿರಬೇಕು ಅಥವಾ ಏಯ್ತ್ ಏಯ್ತ್ ಪಾಸ್ ಆಗಿ driving licence H M ಅಥವಾ ಎಲ್ ಎಮ್ ಯಾವ್ದಾದ್ರು ನಡೀತೆ, ಆ ಲೈಸೆನ್ಸ್ ಇದ್ದರೂ ಕೂಡ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಡ್ರೈವಿಂಗ್ ಪೋಸ್ಟು ಎರಡು ಹುದ್ದೆಗಳು ಖಾಲಿವೆ ಇಲ್ಲಿ. ಇನ್ನು ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಸ್ಟೆನೋಗ್ರಾಫರ್ ಹುದ್ದೆಗಳಿಗೆ ಮಿನಿಮಮ್ ತ್ರೀ ಇಯರ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಇನ್ನು ಡ್ರೈವರ್ ಹುದ್ದೆಗಳಿಗೆ ಮಿನಿಮಮ್ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ನೀವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ, ನಿಮ್ಮ ಎಕ್ಸ್ ಎಕ್ಸ್ಪೀರಿಯನ್ಸ್ ಎಷ್ಟಾಗಿದೆ ಅಂತ. ಆಮೇಲೆ ಇಲ್ಲಿ how to apply, ಅರ್ಜಿಯನ್ನು ಯಾವ ರೀತಿ ಸಲ್ಲಿಸಬೇಕು, ಯಾವ ರೀತಿ ಮಾಡಬೇಕಂತ ಕ್ಲಿಯರ್ ಕೊಟ್ಟಿದ್ದಾರೆ. ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ. ಇಲ್ಲಿಂದ ತಾವು ಅರ್ಜಿಯನ್ನು ಸಲ್ಲಿಸಬೇಕು. ಇಲ್ಲಿ ಸ್ಟೆಪ್ ವೈಸ್ ಕೊಟ್ಟಿದ್ದಾರೆ, ಯಾವ ರೀತಿ ಫಸ್ಟು ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕು, ಆಮೇಲೆ ಇಮೇಲ್ I D password ಬೇಕು. ಇಲ್ಲಿ ಕರೆಕ್ಟಾಗಿ ನಿಮ್ಮ ಡೀಟೇಲ್ಸ್ನ ಫಿಲ್ಅಪ್ ಮಾಡಿ ಸೇವ್ ಮಾಡ್ಕೋಬೇಕಂತ ಕೊಟ್ಟಿದ್ದಾರೆ. ಈ ಸ್ಟೆಪ್ ಕೊಟ್ಟಿದ್ದಾರೆ, ಆ ಸ್ಟೆಪ್ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಇನ್ನೊಂದು ಮಾಹಿತಿ ಕೊಟ್ಟಿದ್ದಾರೆ. ಅರ್ಜಿ ಸಲ್ಲಿಸಿದ ನಂತರ ನೀವು ಅದರ ರಿಜಿಸ್ಟರ್ ಕಾಪಿ ಇರೋದೆಲ್ಲ ಪ್ರಿಂಟ್ಔಟ್ ತಗೊಂಡು ಇಲ್ಲಿ ಸ್ಪೀಡ್ ಪೋಸ್ಟ್ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಈ ಅಡ್ರೆಸ್ಗೆ S R admin officers grade two Aeronautical Development Agency, Vibhutipura Vibhutipura Marathahalli post, Bengaluru. ಇಲ್ಲಿ self attested copies of the certificate and maintain the above should be envelope ಅಂತ ಕೊಟ್ಟಿದ್ದಾರೆ. ಟ್ವೆಲ್ ಇಂಟು ಟೆನ್ ಕ್ಲಿಯರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ advertisement application of the post of, ನೀವು ಯಾವ ಪೋಸ್ಟ್ ಅಪ್ಲೈ ಮಾಡಿ ಅಪ್ಲೈ ಮಾಡಿದ್ರೆ ಅದು ಸ್ಟೆನೋಗ್ರಾಫರ್ ಇದ್ರೆ ಸ್ಟೆನೋಗ್ರಾಫರ್, ಡ್ರೈವರ್ ಇದ್ರೆ ಡ್ರೈವರ್, ಅದನ್ನು ಎನ್ವಲಪ್ ಮೇಲೆ ಬರೆದು ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಅಂದರೆ ಅರ್ಜಿನೂ ಫಸ್ಟ್ ನೀವು ಆನ್ಲೈನ್ ಮೂಲಕ ಸಲ್ಲಿಸಬೇಕು, ಆಮೇಲೆ ಅದನ್ನ ಹಾರ್ಡ್ ಕಾಪಿ ಪ್ರಿಂಟ್ಔಟ್ ತಗೊಂಡು ಪೋಲ್ಸ್ ಇದು ಪೋಸ್ಟ್ ಮೂಲಕ ಕಳಿಸ್ಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಸೆಲ್ಫ್ ಅಟೆಸ್ಟೆಡ್ ಕಾಪಿ ಕೊಟ್ಟಿದ್ದಾರೆ. Eighth eighth marks card driver post ಅವರಿಗೆ, ಆಮೇಲೆ birth certificate, S L C marks card, P U C, diploma, graduation, experience letter ಇವೆಲ್ಲವನ್ನು ಒಂದು ಸೆಟ್ ಜೆರಾಕ್ಸ್ ಮಾಡಿ ನೀವು ಲೈಸೆನ್ಸ್ ಎಲ್ಲವನ್ನು ಸ್ಪೀಡ್ ಪೋಸ್ಟ್ ಮಾಡಬೇಕಂತ ಕೊಟ್ಟಿದ್ದಾರೆ. ಇದು ಎಂಟನೇ ನಂಬರ್ ಇಂಪಾರ್ಟೆಂಟ್ ಆಗಿದೆ. ಇದನ್ನು ಪಿ ಡಿ ಎಫ್ನ ಸರಿಯಾಗಿ ಓದ್ಕೊಳ್ಳಿ, ಓದ್ಕೊಂಡು ಇಲ್ಲಿಂದ ಅಪ್ಲೈ ಮಾಡ್ಬೋದು. ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ಇಲ್ಲಿ ಕಳಿಸ್ಬೇಕಂತ. ಅಲ್ಲಿಗೆ ನೀವು ಅರ್ಜಿಯನ್ನು ಕಳಿಸ್ಬೇಕು. ಇನ್ನು ಸೆಲೆಕ್ಷನ್ ಬಂದ್ಬಿಟ್ಟು for the post of stenographer ಕೊಟ್ಟಿದ್ದಾರೆ. ಸೆಲೆಕ್ಷನ್ ಯಾವ ರೀತಿ ಇರುತ್ತೆ ಅಂತ. ಇವ್ರದ್ದು ಸ್ಟೆನೋಗ್ರಾಫರ್ದು ಟೈಪಿಂಗ್ ಟೆಸ್ಟ್ ಇರುತ್ತೆ, ಅದು ಬಿಟ್ಟರೆ ಮತ್ತೆ ಇರೋದಿಲ್ಲ. ಟೈಪಿಂಗ್ ಟೆಸ್ಟ್ ಮೂಲಕ ನೀವು ಪಾಸ್ ಆದರೆ ನೀವು ಸೆಲೆಕ್ಟ್ ಆಗ್ತೀವಿ ಅಂತ ಹೇಳ್ಬೋದು. ಆಮೇಲೆ ಇಲ್ಲಿ ಕೆಳಗಡೆ ಡ್ರೈವರ್ ಪೋಸ್ಟ್ ಕೊಟ್ಟಿದ್ದಾರೆ. ಸೆಲೆಕ್ಷನ್ ಪ್ರೊಸೆಸ್ ಅದು ಡ್ರೈವಿಂಗ್ ಟೆಸ್ಟ್ ಇರುತ್ತೆ. ಡ್ರೈವಿಂಗ್ ಟೆಸ್ಟು ರಿಟನ್ ಟೆಸ್ಟ್ ಆದ್ಮೇಲೆ ಅಂತ ಕೊಟ್ಟಿದ್ದಾರೆ. ಅದು ಪಾಸ್ ಆದವರು ಸೆಲೆಕ್ಟ್ ಆದಂಗೆ. ಆಮೇಲೆ ಇಲ್ಲಿ ಸ್ಟೆನೋಗ್ರಾಫರ್ದು ಇದು ಸ್ಕಿಲ್ ಟ್ರೇಡ್ ಕೊಟ್ಟಿದ್ದಾರೆ. ಅಂದರೆ ಟೈಪಿಂಗ್ ಸ್ಪೀಡಲ್ಲಿ ನಲವತ್ತು ವರ್ಡ್ ಪರ್ ಮಿನಿಟ್ ಟೈಪಿಂಗ್ ಮಾಡಬೇಕು. ಹನ್ನೆರಡು ಸಾವಿರ ಕೆ ಡಿ ಎಚ್ ಪಿ ಅಂತ ಕೊಟ್ಟಿದ್ದಾರೆ, ಕೆ ಇರಬೇಕಂತ. ಆಮೇಲೆ ಡಿಸ್ಟಿಂಕ್ಷನ್ ಟೆನ್ ಮಿನಿಟ್ಸ್ ಕೊಟ್ಟಿದ್ದಾರೆ. ಡೈಮೆನ್ಷನು ಹತ್ತು ನಿಮಿಷ ಟೈಮ್ ಕೊಟ್ಟಿದ್ದಾರೆ.
ಆಮೇಲೆ ಫಿಫ್ಟೀನ್ ಮಿನಿಟ್ಸ್ ಆನ್ ಕಂಪ್ಯೂಟರ್ ಅಂತ ಕೊಟ್ಟಿದ್ದಾರೆ. ಇನ್ನು ಡ್ರೈವರ್ ಹುದ್ದೆಗಳದ್ದು ಅವ್ರಿಗೆ ಡ್ರೈವಿಂಗ್ ಟೆಸ್ಟ್ ಅಷ್ಟೇ ಇರುತ್ತೆ, ಮತ್ತೇನು ಬೇರೆದಿಲ್ಲ. ಆ ಟೆಸ್ಟ್ ಮೂಲಕ ಅವರು ಪಾಸ್ ಆಗ್ಬೋದು. ಇಲ್ಲಿ ಸ್ಟೆನೋಗ್ರಾಫರ್ ಬಗ್ಗೆ ಎಕ್ಸಾಮಿಗೆ ಕೊಟ್ಟಿದ್ದಾರೆ. ಜನರಲ್ ಇಂಗ್ಲೀಷು, ಜನರಲ್ ಅವೇರ್ನೆಸ್ಸು, ಇಲ್ಲಿ ಮಾರ್ಕ್ಸು ಟಾಪಿಕ್ ಕೊಟ್ಟಿದ್ದಾರೆ. ಈ ರೀತಿ ಎಕ್ಸಾಮ್ ಇರುತ್ತೆ ಕೊಟ್ಟಿದ್ದಾರೆ. ಇವು ಹಂಡ್ರೆಡ್ ಟೋಟಲಾಗಿ ಹಂಡ್ರೆಡ್ ಮಾರ್ಕ್ಸ್ ಇರ್ತದೆ, ಹಂಡ್ರೆಡ್ ಕ್ವಶನ್ಸು ಹಂಡ್ರೆಡ್ ಮಾರ್ಕ್ಸ್ ಇರ್ತವೆ. ಆ ರೀತಿ ಎಕ್ಸಾಮ್ ಇರುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸೆಲೆಕ್ಷನ್ ಕೊಟ್ಟಿದ್ದಾರೆ ಡ್ರೈವರ್ದು ಯಾವ ರೀತಿ ನಂಬರ್ ಆಫ್ ಕ್ವಶನ್ಸ್ ಹತ್ತು ಆನ್ಸರ್, ಇವು ಹತ್ತು ಕ್ವಶನ್ಸ್ ಹತ್ತು ಆನ್ಸರ್ ಕೊಟ್ಟಿದ್ದಾರೆ. ಟಾಪಿಕ್ ಕೊಟ್ಟಿದ್ದಾರೆ, ಯಾವ ರೀತಿ ಡ್ರೈವಿಂಗ್ ಬಗ್ಗೆ ಮಾಹಿತಿ ಇರುತ್ತೆ, ಅದರ ಪ್ರಕಾರ ನೀವು ಪಾಸ್ ಆಗ್ಬೋದು. ಜನರಲ್ ಇಂಗ್ಲೀಷಲ್ಲಿ ಇರ್ತದೆ, ಎಲೆಕ್ಟ್ರೋಮೆಟ್ರಿ ಆಟೋಮೆಟಿಕ್ ಇರುತ್ತೆ, ಜನರಲ್ ನಾಲೆಜ್ ಅಂತ ಇರುತ್ತೆ. ಈ ರೀತಿ ಐವತ್ತು ಕ್ವಶನ್ಸ್ ಐವತ್ತು ಮಾರ್ಕ್ಸ್ ಇರ್ತವೆ, ಇದನ್ನು ಪಾಸ್ ಆಗಬೇಕಾಗುತ್ತೆ ಅವರು. ಇಲ್ಲಿ ಕೆಳಗಡೆ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ತಾವು ಓದ್ಕೊಂತ ಅರ್ಜಿಯನ್ನು ಸಲ್ಲಿಸಬಹುದು ಆನ್ಲೈನ್ ಮೂಲಕ. ಆಮೇಲೆ ಅರ್ಜಿ ಅಲ್ಲಿ ಸಲ್ಲಿಸಿದ ನಂತರ ನೀವು ಪ್ರಿಂಟೌಟ್ ತಗೊಂಡು ಪೋಸ್ಟ್ ಮೂಲಕ ಅರ್ಜಿಯನ್ನು ಕಳಿಸಬೇಕಾಗತ್ತೆ. ಇಲ್ಲಿ ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ ಯಾವ ರೀತಿ ಇರುತ್ತೆ ಅಂತ. ಆ ಮೂಲಕ ನೀವು ಮುಂದಿಂದ ಪ್ರೊಸೆಸ್ ಮಾಡ್ಕೋಬೋದು. ಇದಿಷ್ಟು ಮಾಹಿತಿಯಾಗಿದೆ. ಇದು ಪಿ ಡಿ ಎಫ್ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು ಡೇಟ್ ನೋಡಬೇಕಾದ್ರೆ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಕೊಟ್ಟಿದ್ದಾರೆ ಡೇಟು. ಆನ್ಲೈನ್ ಓಪನಿಂಗ್ ಡೇಟ್ ಬಂದುಬಿಟ್ಟು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಓಪನ್ ಆಗಿದೆ. ಇನ್ನು ಕ್ಲೋಸಿಂಗ್ ಡೇಟು ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಸಾಯಂಕಾಲ ಐದು ಗಂಟೆಗೆ ಕ್ಲೋಸ್ ಆಗುತ್ತೆ. ಲಾಸ್ಟ್ ಡೇಟ್ ಬಂದುಬಿಟ್ಟು ಹಾರ್ಡ್ ಕಾಪಿ ಕಳಿಸೋದು ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿರುತ್ತೆ. ಇನ್ನು ಎಕ್ಸಾಮ್ ಬಂದುಬಿಟ್ಟು will be announced ಅಂತ ಕೊಟ್ಟಿದ್ದಾರೆ. ಎಕ್ಸಾಮ್ ಅವರು ವೆಬ್ಸೈಟ್ನಲ್ಲಿ ಅಪ್ಡೇಟ್ ಮಾಡ್ತಾರೆ, ಅವಾಗ ನೀವು ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಆಮೇಲೆ ಇದು ಅಪ್ಲೈ ಮಾಡೋ ಲಿಂಕ್ ಆಗಿದೆ, ಇಲ್ಲಿ ನೀವು ತಾವು ನೋಡ್ಕೋಬೋದು. ಇಲ್ಲಿ ಅಡ್ವರ್ಟೈಸ್ ನಂಬರ್ ಕೊಟ್ಟಿದ್ದಾರೆ, ರಿಜಿಸ್ಟ್ರೇಷನ್ ಫಾರ್ಮ್ ಯೂಸರ್ ಕೊಟ್ಟಿದ್ದಾರೆ, ಲಾಗಿನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಫಸ್ಟ್ ಎಲ್ಲಿ ಅಪ್ಲೈ ಮಾಡ್ತೀರಾ ನೋಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗತ್ತೆ. ಫಸ್ಟ್ ನೀವು ಅಪ್ಲೈ ಮಾಡೋದಕ್ಕೆ ಮುಂಚೆ ರಿಜಿಸ್ಟರ್ ಮಾಡ್ಕೋಬೇಕಾಗತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಲಾಗಿನ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ಗಳು ಓಪನ್ ಆಗ್ತವೆ. ಅವು ಕರೆಕ್ಟಾಗಿ ನೋಡ್ಕೊಂಡು ನೀವು ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಸೆಲೆಕ್ಟ್ ಪೋಸ್ಟ್ ಅಂತ ಕೊಟ್ಟಿದ್ದಾರೆ. ಡ್ರೈವರು, ಸ್ಟೆನೋಗ್ರಾಫರ್ ಯಾವ್ದು ಹಾಕ್ತೀರ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತು, ಆಮೇಲೆ ಸೆಲೆಕ್ಟ್ ಎಕ್ಸರ್ಸ್ ಮನೆ ಹೆಸರಿದ್ರೆ ಹಾಕಿ, ನೋದನ್ನು ಹಾಕಿ ಸೆಲೆಕ್ಟ್ ಕೆಟಗರಿ ಬರುತ್ತೆ. ಕೆಟಗರಿ ಯಾವುದಿದೆ ಅದು ಜನರಲ್ ಒ ಬಿ ಸಿ ಯಾವುದಿದೆ ಅದನ್ನು ಹಾಕೊಳ್ಳಿ. ಆಮೇಲೆ ಇಲ್ಲಿ ನಿಮ್ಮ ಸಾರಿ ಓಪನ್ ಆಗ್ತಿಲ್ಲ ಅದು, ಅಂದರೆ ನಿಮ್ಮ email I D, phone number hockey, password hockey create ಮಾಡ್ಕೊಂಡು ಇಲ್ಲಿ ರಿಜಿಸ್ಟರ್ ಅಂತ ಕಾಣ್ತಾ ಕೆಳಗಡೆ ಇಲ್ಲಿ ಕ್ಲಿಕ್ ಮಾಡಿದ್ರೆ ರಿಜಿಸ್ಟರ್ ಆಗುತ್ತೆ. ಆಮೇಲೆ ಹೊಳೆ ಬಂದು ನೀವು ತಿರ್ಗಾ ಲಾಗಿನ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ ಈ ರೀತಿ ನಂಬರ್ ಬರುತ್ತೆ. ಆಮೇಲೆ ಸೆಲೆಕ್ಟ್ ಪೋಸ್ಟ್ ಈ ರೀತಿ ಓಪನ್ ಆಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವೆಲ್ಲ ಲಿಂಕನ್ನು ವಿಡಿಯೋ ಕೆಳಗಡೆ ಹಾಕಿರ್ತೀನಿ, ತಾವು ಅಲ್ಲಿಂದ ಸರಿಯಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾರೆ ಅವರು ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.